ಆರ್‌ಸಿಬಿ ವಿಜಯೋತ್ಸವದ ವೇಳೆ ಕಾಲ್ತುಳಿತ ದುರಂತ ನಡೆದ ಬೆನ್ನಲ್ಲೇ ಇದೀಗ ಆರೋಗ್ಯ ಇಲಾಖೆ ಎಚ್ಚೆತ್ತುಕೊಂಡಿದೆ. ಘಟನೆಯಿಂದ ಎಚ್ಚೆತ್ತ ಆರೋಗ್ಯ ಇಲಾಖೆ ಹೊಸ ಗೈಡ್ಲೈನ್ಸ್ ಅನ್ನ ಆರೋಗ್ಯ ಇಲಾಖೆ ಬಿಡುಗಡೆ ಮಾಡಿದೆ. ಸಾವಿರಾರು ಜನ ಸೇರುವಂತಹ ಕಾರ್ಯಕ್ರಮಕ್ಕೆ ಮಾರ್ಗಸೂಚಿಯನ್ನ ಬಿಡೋದಕ್ಕೆ ಶಿಫಾರಸು ಮಾಡಿರುವಂತದ್ದು. ಆರೋಗ್ಯ ಇಲಾಖೆಯ ಅನುಮತಿ ಇನ್ನು ಮೇಲೆ ಯಾವುದೇ ಪ್ರೋಗ್ರಾಮ್ ಅನ್ನ ಮಾಡಬೇಕಾದ್ರೆ, ಅಂದ್ರೆ ಸಾವಿರಾರು ರೀತಿಯಲ್ಲಿ ಜನರು ಸೇರ್ಬೇಕಿರುವಂತಹ ಕಾರ್ಯಕ್ರಮಕ್ಕೆ ಆರೋಗ್ಯ ಇಲಾಖೆಯ ಅನುಮತಿಯನ್ನ ಕಡ್ಡಾಯವಾಗಿ ತೆಗೆದುಕೊಳ್ಳಬೇಕು ಅನ್ನುವಂತ ನಿಟ್ಟಿನಲ್ಲಿ ಇದೀಗ ಹೊಸ ಗೈಡ್ ಲೈನ್ಸ್ ಅನ್ನ ಆರೋಗ್ಯ ಇಲಾಖೆ ಕೊಟ್ಟಿದೆ. ಘಟನೆ ಬಳಿಕ ಎಚ್ಚೆತ್ತುಕೊಂಡಿದೆ ಆರೋಗ್ಯ ಇಲಾಖೆ. ಆರ್‌ಸಿಬಿ ವಿಜಯೋತ್ಸವದ ಕಾಲ್ತುಳಿತ ದುರಂತದ ಬಳಿಕ ಆರೋಗ್ಯ ಇಲಾಖೆ ಹೊಸ ಗೈಡ್ ಲೈನ್ಸ್ ಅನ್ನ ಬಿಡುಗಡೆ ಮಾಡಿದೆ. ಲಕ್ಷಾಂತರ ಜನ ಸೇರುವಂತಹ ಕಾರ್ಯಕ್ರಮಕ್ಕೆ ಕನಿಷ್ಠ ಆರೋಗ್ಯ ಸೌಲಭ್ಯಗಳು ಇರಲೇಬೇಕು.
Report has come out as rescue.
ಕನಿಷ್ಠ ಆರೋಗ್ಯ ಸೌಲಭ್ಯಗಳು ಏನಪ್ಪಾ ಅಂತ ಅಂದ್ರೆ, ಜನಸಂಖ್ಯೆಗೆ ಅನುಗುಣವಾಗಿ ಅಲ್ಲಿ ವೈದ್ಯರು ಇರಲೇಬೇಕು. ಎಷ್ಟು ಜನ ಸೇರ್ತಾರೆ ಆ ಜನರ ಅನುಗುಣವಾಗಿ ಅಲ್ಲಿ ವೈದ್ಯರು ಇರಬೇಕು, ಜೊತೆಗೆ ಸಿಬ್ಬಂದಿಗಳಿರ್ಬೇಕು. ಅಷ್ಟೇ ಅಲ್ಲದೆ ಐಸಿಯು ಇರುವಂತಹ ಆಂಬ್ಯುಲೆನ್ಸ್ಗಳು ಸ್ಥಳದಲ್ಲಿ ಇರುವಂತೆ ವ್ಯವಸ್ಥೆಯನ್ನ ಮಾಡಬೇಕು. ಅನುಮತಿಯನ್ನ ಕಡ್ಡಾಯವಾಗಿ ತೆಗೆದುಕೊಳ್ಳಬೇಕು. ಯಾವುದೇ ರೀತಿಯಾದಂತಹ ಪ್ರೋಗ್ರಾಂಗಳನ್ನ ಮಾಡುವ ಮುಂಚೆ ಆರೋಗ್ಯ ಇಲಾಖೆಯ ಅನುಮತಿಯನ್ನ ತೆಗೆದುಕೊಳ್ಳಬೇಕು ಅಂತ ಹೇಳಿ ಹೊಸ ಗೈಡ್ಲೈನ್ಸ್ ಅನ್ನ ಆರೋಗ್ಯ ಇಲಾಖೆ ಕೊಟ್ಟಿದೆ. ಇನ್ನು ಮುಂದೆ ಆದ್ರೂ ಈ ರೀತಿಯಾದಂತಹ ಘಟನೆಗಳು ನಡೀಬಾರದು ಅನ್ನುವಂತಹ ನಿಟ್ಟಿನಲ್ಲಿ ಇದೀಗ ಆರೋಗ್ಯ ಇಲಾಖೆ ಎಚ್ಚೆತ್ತುಕೊಂಡು ಹೊಸ ಗೈಡ್ಲೈನ್ಸ್ ಅನ್ನ ಬಿಡುಗಡೆ ಮಾಡಿದೆ. ಇನ್ಮೇಲೆ ವೈದ್ಯರು ಇರಲೇಬೇಕು, ಆಂಬ್ಯುಲೆನ್ಸ್ಗಳು ಇರಲೇಬೇಕು, ಸಿಬ್ಬಂದಿಗಳು ಇರಲೇಬೇಕು. ಸಾವಿರಾರು ಜನರು ಏನಾದ್ರೂ ಸೇರ್ತಾರೆ ಅಂದ್ರೆ ಆ ಸೇರೋ ಮುಂಚೆ ಕಡ್ಡಾಯವಾಗಿ ಅನುಮತಿಯನ್ನ ತೆಗೆದುಕೊಳ್ಳೇಬೇಕು. ಕಾಲ್ತುಳಿತ ದುರಂತದ ಬಳಿಕ ಇದೀಗ ಆರೋಗ್ಯ ಇಲಾಖೆ ಹೊಸ ಗೈಡ್ ಲೈನ್ಸ್ ಅನ್ನ ನೀಡಿರುವಂತದ್ದು. ನಾಗ್ಲೇ ಹೇಳ್ದಂಗೆ ವೈದ್ಯರು ಇರಲೇಬೇಕು, ಸಿಬ್ಬಂದಿಗಳು ಕೂಡ ಇರಬೇಕು, ಆಂಬ್ಯುಲೆನ್ಸ್ಗಳ ವ್ಯವಸ್ಥೆ ಅಂತೂ ಮೊದಲಿಗೆ ಇದ್ದೇ ಇರ್ಬೇಕಲ್ಲಿ. ಏನಾದ್ರೂ ಪ್ರೋಗ್ರಾಮ್ ಮಾಡುವಂತ ಇದ್ರೆ, ಪ್ರೋಗ್ರಾಮ್ ಮಾಡಬೇಕು ಅಂತ ಹೇಳಿ ತಯಾರಿಗಳನ್ನ ನಡೆಸಿದ್ರೆ ಯಾವುದೇ ರೀತಿಯಾದಂತಹ ತೊಂದರೆಗಳು ಆಗಬಾರದು ಅನ್ನುವಂತಹ ನಿಟ್ಟಿನಲ್ಲಿ ಈ ಗೈಡ್ಲೈನ್ಸ್ ಅನ್ನ ಆರೋಗ್ಯ ಇಲಾಖೆ ಹೊರಬಿಟ್ಟಿದೆ. ವೈದ್ಯರು, ಸಿಬ್ಬಂದಿಗಳು, ಆಂಬ್ಯುಲೆನ್ಸ್ಗಳು ಇರಬೇಕು ಅಂತ ಹೇಳಿ ಮಾರ್ಗಸೂಚಿಯನ್ನ ಬಿಡುಗಡೆ ಮಾಡಿರುವಂತದ್ದು.
ಎರಡು ಸ್ಕೂಲ್ ಬಸ್ಗಳ ನಡುವೆ ಅಪಘಾತವಾಗಿರುವಂತದ್ದು. ಮಾದಾವರದ ಪಿಕಾಕ್ ಬಡಾವಣೆಯಲ್ಲಿ ಈ ಘಟನೆ ನಡೆದಿದೆ. ಡೆಡ್ಲಿ ಪಬ್ಲಿಕ್ ಶಾಲೆಯ ವಾಹನ ಇದು ಪಲ್ಟಿಯಾಗಿದೆ. ಡೆಲ್ಲಿ ಪಬ್ಲಿಕ್ ಶಾಲೆಯ ವಾಹನ ಪಲ್ಟಿಯಾಗಿರುವಂತದ್ದು. ಎರಡು ವಾಹನಗಳ ಮಧ್ಯೆ ಅಪಘಾತ ಆಗಿದೆ. ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಮಕ್ಕಳು ಪಾರಾಗಿದ್ದಾರೆ. ಬಸ್ ಚಾಲಕನ ನಿರ್ಲಕ್ಷ್ಯದಿಂದ ಈ ಅಪಘಾತ ನಡೆದಿದೆ ಎನ್ನಲಾಗ್ತಾ ಇದೆ. ಇನ್ನು ಕೆಲ ಮಕ್ಕಳಿಗೆ ಸಣ್ಣ ಪುಟ್ಟ ಗಾಯ ಆಗಿದ್ದು ಪೋಷಕರಲ್ಲಿ ಆತಂಕ ಮನೆ ಮಾಡಿದೆ. ಸ್ಥಳಕ್ಕೆ ಮಾದನಾಯಕನಹಳ್ಳಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ. ಎರಡು ಸ್ಕೂಲ್ ಬಸ್ಗಳ ನಡುವೆ ಅಪಘಾತ ಆಗಿರುವಂತದ್ದು. ಮಾದಾವರದ ಪಿಕಾಕ್ ಬಡಾವಣೆಯಲ್ಲಿ ಘಟನೆ ನಡೆದಿದೆ. ಅಪಘಾತ ಆಗಿರುವಂತದ್ದು. ಡೆಲ್ಲಿ ಪಬ್ಲಿಕ್ ಶಾಲೆಯ ವಾಹನ ಸಂಪೂರ್ಣ ಪಲ್ಟಿಯಾಗಿತ್ತು. ಪರಿಣಾಮದಿಂದ ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಮಕ್ಕಳು ಪಾರಾಗಿದ್ದಾರೆ. ಆದ್ರೆ ಕೆಲ ಮಕ್ಕಳಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ. ಅವರಿಗೆ ಕೂಡಲೇ ಚಿಕಿತ್ಸೆಯನ್ನ ಕೂಡ ನೀಡಿದ್ದಾರೆ. ಆದ್ರೆ ಈ ಘಟನೆಯಿಂದ ಪೋಷಕರಲ್ಲಿ ಸಾಕಷ್ಟು ಆತಂಕ ಮನೆ ಮಾಡಿತ್ತು. ನಮ್ಮ ಮಕ್ಕಳಿಗೆ ಏನಾಗಿದೆಯೋ ಎಂಬಂತಹ ಒಂದಿಷ್ಟು ಆತಂಕ ಮನೆ ಮಾಡಿರುತ್ತೆ. ಯಾಕಂದ್ರೆ ಮಕ್ಕಳಲ್ವಾ, ಚಿಕ್ಕ ಪುಟ್ಟ ಮಕ್ಕಳು ಶಾಲೆಗೆ ಹೋಗ್ಬೇಕಾದ್ರೆ ಈ ರೀತಿಯಂತ ಘಟನೆ ನಡೆದ್ರೆ ಸಾಕಷ್ಟು ಆತಂಕ ಆಗೇ ಆಗುತ್ತೆ ಪೋಷಕರಲ್ಲಿ. ಆದ್ರೆ ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಮಕ್ಕಳು ಪಾರಾಗಿದ್ದಾರೆ. ಯಾವುದೇ ರೀತಿಯಾದಂತಹ ದುರ್ಘಟನೆಯಲ್ಲಿ ಸಂಭವಿಸಿಲ್ಲ. ಆದ್ರೆ ಚಿಕ್ಕ ಪುಟ್ಟ ಗಾಯಗಳು ಕೆಲವು ಮಕ್ಕಳಿಗೆ ಆಗಿದೆ. ಇನ್ನು ಘಟನೆ ಬಗ್ಗೆ ಮಾಹಿತಿ ತಿಳಿತಾ ಇದ್ದಂತೆ ಸ್ಥಳಕ್ಕೆ ಮಾದನಾಯಕನಹಳ್ಳಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ಮಾಡಿದ್ದಾರೆ. ಚಾಲಕನ ನಿರ್ಲಕ್ಷ್ಯದಿಂದ ಈ ಘಟನೆ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ನೋಡ್ತಾ ಇದ್ರ ವಿಜುವಲ್ಸ್ ಅಲ್ಲಿ ನೋಡ್ಬೋದು ನೀವು, ಶಾಲೆ ವಾಹನ ಸಂಪೂರ್ಣವಾಗಿ ಪಲ್ಟಿಯಾಗಿದೆ. ಡೆಲ್ಲಿ ಪಬ್ಲಿಕ್ ಶಾಲೆಯ ವಾಹನ ಇದು, ಪಲ್ಟಿಯಾಗಿರುವಂತಹ ವಾಹನ. ಸಾಕಷ್ಟು ಜನ ಘಟನೆ ನಡೀತಾ ಇದ್ದಂತೆ ಸ್ಥಳಕ್ಕೆ ಜಮಾಯಿಸಿಕೊಂಡಿದ್ದಾರೆ. ಅಲ್ಲಿ ಸಂಪೂರ್ಣವಾಗಿ ಸ್ಕೂಲ್ ಬ್ಯಾಗ್ಗಳು ಎಲ್ಲ ಬಿಟ್ಟು ಮಕ್ಕಳು ಆತಂಕದಲ್ಲಿ ಓಡೋಗ್ಬಿಟ್ಟಿದ್ರು. ಏನಾಗಿದೆ ಅನ್ನುವಂತ ನೀನು ಗೊತ್ತಾಗುವಂತ ಕ್ಷಣದಲ್ಲೇ ಮಕ್ಕಳು ಸಾಕಷ್ಟು ಆತಂಕಗೊಂಡಿದ್ರು. ಇನ್ನೇನು ಬಸ್ ಪಲ್ಟಿ ಆಗ್ತಾ ಇದ್ದಂತೆ ಚಿಕ್ಕ ಗಾಯಗಳು ಕೆಲವು ಮಕ್ಕಳಿಗಾಗಿದೆ. ಆಮೇಲೆ ಸಿಬ್ಬಂದಿಗಳ ಸಹಾಯದಿಂದ ಮಕ್ಕಳನ್ನ ರಕ್ಷಣೆ ಮಾಡಿದ್ದಾರೆ. ಪೊಲೀಸರು ಕೂಡ ಸ್ಥಳಕ್ಕೆ ಬಂದು ಮಕ್ಕಳನ್ನ ರಕ್ಷಣೆ ಮಾಡಿರುವಂತದ್ದು. ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ. ಯಾವುದೇ ಮಕ್ಕಳಿಗೆ ಪ್ರಾಣಾಪಾಯ ಆಗಿಲ್ಲ. ಆದ್ರೆ ಚಿಕ್ಕ ಪುಟ್ಟ ಗಾಯಗಳು ಕೆಲವು ಮಕ್ಕಳಿಗೆ ಆಗಿರುವಂತದ್ದು. ಹಾಗಾಗಿ ಪೋಷಕರಲ್ಲಿ ಈ ಒಂದು ಅಪಘಾತ ಸಾಕಷ್ಟು ಆತಂಕ ಮನೆ ಮಾಡಿದೆ.
ಮಕ್ಳುಗಳಿಗೆ ಏನು ಆಗಿಲ್ಲ, ಯಾರಿಗೂ ಏನು ಆಗೋದ್ ಬೇಡ. ಸ್ಕೂಲ್ ವ್ಯಾನ್ ಅವರೆಲ್ಲ ಕ್ಲೀನ್ ಆಗಿ ಡ್ರೈವರ್ಗಳಿಗೆ ಸ್ಕೂಲ್ ಅವರು ಹೇಳ್ಬೇಕು, 10 ನಿಮಿಷ ಲೇಟ್ ಆದ್ರೂ ಪರವಾಗಿಲ್ಲ, ಮಕ್ಳುಗಳನ್ನ ನಿಧಾನ ಕರ್ಕೊಂಬರ್ರಿ ಅಂತ. ಹಿಂಗ್ ಮಾಡಿದ್ರೆ ಮಕ್ಳುಗಳು ಏನ್ ಮಾಡ್ಬೇಕು? ಅಪ್ಪ ಅಮ್ಮದಿರು ಪಾಪ ಕಷ್ಟಪಟ್ಟು ಸ್ಕೂಲ್ ಕಳ್ಸಿರ್ತಾರೆ, ಸಾಲನ ಸಾಲನ ಮಾಡಿ ಸ್ಕೂಲ್ ಹಾಕ್ತಾರೆ. ಮಕ್ಳುಗಳು ವ್ಯಾನಲ್ಲಿ ಹೋಗ್ಲಿ ಅಂತ ಹೇಳ್ಬಿಟ್ಟು ಕಳ್ಸಿದ್ರೆ ನಮ್ಮ ಮಕ್ಳುಗಳನ್ನ ಈ ತರ ಮಾಡ್ತಾರೆ. ಬಸ್ ಈ ತರ ಮಾಡಿ ಮಕ್ಳಿಗೆ ಏನೇನು ಹೆಚ್ಚು ಕಮ್ಮಿ ಆಗಿದ್ರೆ ಏನ್ ಮಾಡ್ಬೇಕಾಯ್ತು? ಸ್ಕೂಲ್ ಮ್ಯಾನೇಜ್ಮೆಂಟ್ ಅವರೆಲ್ಲ ಹೇಳ್ಬೇಕು, ಸ್ಕೂಲ್ ವ್ಯಾನ್ ಮೆತ್ತಗೆ ಹೋಗ್ಲಿ ಅಂತ. ನೋಡಿ ಎಲ್ಲಾರು ಅವ್ರ ಅಪ್ಪ ಅಮ್ಮಂದಿರು ಹೆಂಗ್ ಬಂದ್ ನಿಂತವ್ರು ನೋಡಿ ಪಾಪ.
ಮ್ಯಾಲಿನ ತಳಗ್ ಬಿದ್ದು ನೋಡ್ರಿ ಹೆಂಗ ಇದಾದ ಅಂತೀನಿ ಸರ.
ಇದಿಷ್ಟೇ ಹೊತ್ತಿನ ಪ್ರಮುಖ ಅಪ್ಡೇಟ್ಸ್. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಜನಶ್ರೀ ನ್ಯೂಸ್. ಇದು ಜನರ ಧ್ವನಿ.